Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಹಾಗೂ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಜ್ಞಾನ ವಿಷಯದ ಕೆಲವೊಂದಿಷ್ಟು ಮಾದರಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಮಗೆ ಒಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, which is the nearest planet to the sun ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಸೂರ್ಯನಿಗೆ ಹತ್ತಿರವಿರುವಂತಹ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡ್ರಿ, Jupiter, Earth, Venus and Mercury ಅಂತ ಇದೆ. ಓಕೆ, ಸೊ ಇದೇ ಪ್ರಶ್ನೆಯನ್ನು ಕನ್ನಡದಲ್ಲಿ ನೋಡೋದಾದರೆ ಸೂರ್ಯನಿಗೆ ಅತ್ಯಂತ ಹತ್ತಿರವಿರುವ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಸೊ ಸೂರ್ಯನಿಗೆ ಅತ್ಯಂತ ಹತ್ತಿರವಿರುವ ಗ್ರಹ ಯಾವುದಪ್ಪ ಅಂತಂದರೆ ಆಪ್ಷನ್ ಡಿ ಯಲ್ಲಿರುವಂತಹ ಬುಧ ಅನ್ನುವಂಥದ್ದು. ಓಕೆ, ಇಂಗ್ಲೀಷ್ನಲ್ಲಿ ಮರ್ಕ್ಯೂರಿ ಅನ್ನುವಂಥದ್ದು. ಓಕೆ, ಸೊ ಸೂರ್ಯನಿಗೆ ಹತ್ತಿರವಿರುವಂತಹ ಗ್ರಹ ಯಾವುದು? ಬುಧ. ಅದೇ ಒಂದು ವೇಳೆ ನಿಮಗೆ ಭೂಮಿಗೆ ಭೂಮಿಗೆ ಹತ್ತಿರವಿರುವಂತಹ ಗ್ರಹ ಯಾವುದು ಅಂತ ಕೇಳಿದರೆ ಆವಾಗ ಉತ್ತರ ಯಾವುದು ಬರ್ತೈತಪ್ಪ ಅಂತಂದರೆ ಶುಕ್ರ ಅಂತೇಳಿ ಬರ್ತದೆ. ಓಕೆ, ಭೂಮಿಗೆ ಹತ್ತಿರವಿರುವ ಗ್ರಹ ಯಾವುದು? ಶುಕ್ರ. ಓಕೆ, ಆಮೇಲೆ ಈ ಶುಕ್ರ ಶುಕ್ರನಿಗೆ ಬಹಳಷ್ಟು ಹೆಸರುಗಳಿದಾವೆ. ಏನಪ್ಪ ಅಂತಂದರೆ ಇದು ಭೂಮಿಯ ಟ್ವಿನ್ ಅಥವಾ ಸೋದರ ಅಥವಾ ಸಹೋದರಿ ಅಂತ ಇದೆ. ಓಕೆ, ಭೂಮಿಯ ಟ್ವಿನ್ ಅಥವಾ ಅವಳಿ ಜವಳಿ ಅಂತ ಹೇಳ್ತೇವೆ ನೋಡ್ರಿ ನಾವು, ಸೋದರ ಅಥವಾ ಸಹೋದರಿ ಅಂತ ಇದೆ. ಯಾಕಪ್ಪ ಅಂತಂದರೆ ಇದು ಭೂಮಿಗೆ ಏನು ನಮ್ಮ ಭೂಮಿಯ ಸೈಜ್ ಏನಿದೆ ನೋಡ್ರಿ, ಗಾತ್ರ ಅಷ್ಟೇ ಗಾತ್ರ, ಅಂದರೆ ಅದರ ಆಸುಪಾಸು. ಓಕೆ, ಅದರ ಆಸುಪಾಸು ಇರುವಂತಹ ಗಾತ್ರ ಯಾವುದಿದೆ? ಈ ಶುಕ್ರನಿದೆ. ಆಲ್ಮೋಸ್ಟ್ ಸೇಮ್ ಗಾತ್ರ ಇದೆ. ಯಾವುದ್ರದ್ದು? ಭೂಮಿ ಮತ್ತು ಗಾ ಏನು ಶುಕ್ರದ್ದು ಆಲ್ಮೋಸ್ಟ್ ಸೇಮ್ ಗಾತ್ರ ಇದೆ. ಸೊ ಹಾಗಾಗಿ ಶುಕ್ರನಿಗೆ ಭೂಮಿಯ ಸಹೋದರ ಅಥವಾ ಸಹೋದರಿ ಅಂತೇಳಿ ಏನು ಕರೀತಾರೆ. ಆನಂತರ ಇದೇ ಶುಕ್ರನಿಗೆ ಮುಂಜಾನೆ ನಕ್ಷತ್ರ ಅಂತಲೂ ಸಹ ಕರೀತಾರೆ, ಮಾರ್ನಿಂಗ್ ಸ್ಟಾರ್. ಏನಂತೇಳಿ? ಮುಂಜಾನೆ ನಕ್ಷತ್ರ, ಮುಂಜಾನೆ ನಕ್ಷತ್ರ ಅಥವಾ ಸಂಜೆ ನಕ್ಷತ್ರ ಅಂತಲೂ ಸಹ ಕರೀತಾರೆ ಇದಕ್ಕೆ. ಓಕೆ, ಸಂಜೆ ನಕ್ಷತ್ರ ಅಂತಲೂ ಸಹ ಕರೀತಾರೆ. ಯಾಕಂತಂದರೆ ಇದು ಆಕಾಶದಲ್ಲಿ ತುಂಬ ಪ್ರಕಾಶಮಾನವಾಗಿ ಹೊಳಿತಿರ್ತದೆ, ಹೌದಾ, ಮುಂಜಾನೆ ಹಾಗೂ ಸಂಜೆ. ಸೊ ಇದಕ್ಕೆ ನಾವು ಶುಕ್ರನಿಗೆ ಮುಂಜಾನೆ ನಕ್ಷತ್ರ ಅಥವಾ ಸಂಜೆ ನಕ್ಷತ್ರ ಅಂತ ಕರಿತೀವಿ, ಮಾರ್ನಿಂಗ್ ಸ್ಟಾರ್ ಅಥವಾ ಈವ್ನಿಂಗ್ ಸ್ಟಾರ್ ಅಂತೇಳಿ. ಓಕೆ, ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಿತ್ತಪ್ಪ ಅಂತಂದರೆ ಈ ಸೂರ್ಯನಿಗೆ ಅತ್ಯಂತ ಹತ್ತಿರವಾಗಿರುವಂತಹ ಗ್ರಹ ಯಾವುದು? ಬುಧ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಪ್ಪತ್ತ ಎರಡನೇ ಪ್ರಶ್ನೆ ನೋಡೋಣ ಈಗ.
ಎಪ್ಪತ್ತ ಎರಡನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ, Fish, meat and milk are preserved by storing them at very low temperature. It is called ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಈ ಫಿಶ್, ಮೀಟ್, ಮಿಲ್ಕ್ ಇವನ್ನೆಲ್ಲ ಅತಿ ಕಡಿಮೆ ಏನು ಟೆಂಪ್ರೇಚರ್ದಲ್ಲಿ, ತಾಪಮಾನದಲ್ಲಿ ಸ್ಟೋರ್ ಮಾಡಿದರೆ ಅದಕ್ಕೆ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. Option A fast food, junk food, cold storage, hot storage ಅಂತ ಕೇಳಿದ್ದಾರೆ. ಓಕೆ, ಸೊ ಅದಕ್ಕೆ ಏನಂತ ಕರೀತಾರೆ ನೋಡ್ಬೋದು ನೀವು ಇಲ್ಲಿ. ಮೀನು, ಮಾಂಸ ಮತ್ತು ಹಾಲನ್ನು ಅತಿ ಕಡಿಮೆ ಉಷ್ಣತೆಯಲ್ಲಿ ಸಂಗ್ರಹಿಸಿ ರಕ್ಷಿಸುತ್ತಾರೆ, ಇದನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ. ಓಕೆ, ಇಲ್ಲಿ ಎರಡು ತನ್ ಥರನಾದಂತಹ ಸಂಗ್ರಹ ಮಾಡುವಂಥ ವಿಧಾನವನ್ನು ನಾವು ನೋಡ್ಬೋದು. ಒಂದನೇದೇನಪ್ಪ ಅಂತಂದರೆ ಕೋಲ್ಡ್ ಸ್ಟೋರೇಜ್ ಅಥವಾ ಅತಿ ಕಡಿಮೆ ಟೆಂಪ್ರೇಚರ್ನಲ್ಲಿ ಅಥವಾ ತಾಪಮಾನದಲ್ಲಿ ಸ್ಟೋರ್ ಮಾಡುವಂಥದ್ದು. ಇನ್ನೊಂದು ಅತಿ ಹೆಚ್ಚಿಗೆ ತಾಪಮಾನದಲ್ಲಿ, ಹೆಚ್ಚಿಗೆ ಉಷ್ಣವಿರುವಂತಹ ತಾಪಮಾನದಲ್ಲಿ, ಹೆಚ್ಚಿಗೆ ಟೆಂಪ್ರೇಚರ್ನಲ್ಲಿ ಸ್ಟೋರ್ ಮಾಡುವಂಥದ್ದು. For example milk, for example ಹಾಲನ್ನು ನೀವು ನೋಡ್ಬೋದು. ಓಕೆ, ಕೆಲವೊಂದಿಷ್ಟು ಜನ ನಿಮ್ಮ ಮನೆಯಲ್ಲಿ ಇದನ್ನು ಏನು ಫ್ರಿಜ್ನಲ್ಲಿ ಇಡ್ತೀರಾ. ಓಕೆ, ಫ್ರಿಜ್ನಲ್ಲಿ ಇಡ್ತೀರಾ. ಅದೇ ರೀತಿಯಾಗಿ ಕೆಲವೊಬ್ರು ಏನು ಮಾಡ್ತಾರೆ, ಇನ್ನು ಕೆಲವೊಬ್ಬರು ಅದನ್ನು ಕಾಯಿಸ್ತೀರಾ. ಓಕೆ, ಕಾಯಿಸ್ತೀರಾ. ಓಕೆ, ಸೊ ಇಲ್ಲಿ ನೋಡ್ಬೋದು ಫ್ರಿಜ್ನಲ್ಲಿಟ್ಟರೆ ತಂಪು, ಹೌದಾ? ಅದೇ ಈ ಕಾಯಿಸಿದಾಗ ಏನಾಗ್ತದೆ, ಬಿಸಿ ಆಗ್ತದೆ ಹಾಲು, ಹೌದಾ? ಅಂದರೆ ಎರಡು ರೀತಿಯಾಗಿ ನಾವು ಹಾಲು ಕೆಡದೇ ಇರುವ ಥರ ನೋಡ್ಕೋಬೋದು. ಓಕೆ, ಅಂದರೆ ಎರಡು ವಿಧಾನಗಳು. ಓಕೆ, ಸೊ ಈ ಹಾಲಿನಲ್ಲಿರುವಂತಹ ಮೈಕ್ರೋ ಆರ್ಗ್ಯಾನಿಸಮ್ಸು ಮತ್ತು ಬ್ಯಾಕ್ಟೀರಿಯಾ ಏನು ಮಾಡ್ತಾವಪ್ಪ ಅಂತಂದ್ರೆ ಹಾಲನ್ನು ಕೆಡುವ ಹಾಗೆ ಮಾಡ್ತಾವೆ. ಓಕೆ, ಸೊ ಹಾಗಾದರೆ ಈ ಹಾಲಿನಲ್ಲಿರುವಂಥ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಥವಾ ಬ್ಯಾಕ್ಟೀರಿಯಾಗಳನ್ನು ಅಥವಾ ಸೂಕ್ಷ್ಮಾಣು ಜೀವಿಗಳನ್ನು ನಾವೇನು ಮಾಡಬೇಕು, ಒಂದು ಸಾಯಿಸಬೇಕು, ಹೌದಾ, ಕೊಲ್ಲಬೇಕು ಅಥವಾ ಅವುಗಳ ಕಾರ್ಯವನ್ನು ಕಡಿಮೆ ಮಾಡಬೇಕು. ಅಂದರೆ ಅವು ಮಲ್ಟಿಪ್ಲೈ ಆಗ್ತಿರ್ತಾವೆ ನೋಡ್ರಿ. ಓಕೆ, ಅವುಗಳ ಕಾರ್ಯವನ್ನು ಅಥವಾ ಮಲ್ಟಿಪ್ಲಿಕೇಶನ್ ಆಗೋದನ್ನು ಕಡಿಮೆ ಮಾಡಬೇಕು. ಸೊ ಹಾಗಾದರೆ ಹೇಗೆ ಮಾಡ್ಬೋದು ಅಂತಂದರೆ, ಒಂದು ಹಾಲನ್ನು ಕಾಯಿಸೋದ್ರಿಂದ ನಾವು ಹಾಲಿನಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳು ಅಥವಾ ಮೈಕ್ರೋ ಆರ್ಗ್ಯಾನಿಸಮ್ಸ್ ಮತ್ತು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲಬಹುದು. ಓಕೆ, ಹಾಗಾಗಿ ಹಾಲು ತುಂಬ ದಿನದವರೆಗೆ ಅಥವಾ ತುಂಬ ಹೊತ್ತಿನವರೆಗೆ ಕೆಡಲಾರ್ದೆ ಇರ್ತದೆ. ಓಕೆ, ಇನ್ನೊಂದೇನಪ್ಪ ಅಂತಂದ್ರೆ ಫ್ರೀಜ್ ಮಾಡ್ಬೋದು. ಓಕೆ, ಈ ಥರ ಫ್ರೀಸ್ ಮಾಡಿದಾಗ ಅವುಗಳ ಏನು ಮಲ್ಟಿಪ್ಲಿಕೇಶನ್ ಆಗ್ತಿರ್ತಾವೆ ನೋಡ್ರಿ, ಸಂತಾನೋತ್ಪತ್ತಿ ಮಾಡ್ತಿರ್ತಾವೆ ನೋಡ್ರಿ. ಸೊ ಆ ಒಂದು ಸ್ಪೀಡನ್ನು ಕಮ್ಮಿ ಮಾಡ್ಬೋದು ನಾವು. ಓಕೆ, ಆ ಸ್ಪೀಡನ್ನು ಕಮ್ಮಿ ಮಾಡ್ಬೋದು. ಸೊ ಹಾಗಾಗಿ ಹಾಲು ಬಹಳ ಹೊತ್ತು ಅಥವಾ ಬಹಳ ದಿನ ಕೆಡದೇ ಇರುವಾಗ ಇರ್ತದೆ. ಓಕೆ, ಈ ರೀತಿ ನಾವು ಹಾಲನ್ನು ಎರಡು ರೀತಿಗಳಿಂದ ಅಥವಾ ಎರಡು ವಿಧಾನಗಳಿಂದ ಶೇಖರಣೆ ಮಾಡ್ತೇವೆ. ಇಲ್ಲಿ ಏನು ಕೇಳಿದಾರಪ್ಪ ಅಂತಂದರೆ, ಮೀನು, ಮಾಂಸ ಮತ್ತು ಹಾಲನ್ನು ಅತಿ ಕಡಿಮೆ ಉಷ್ಣತೆಯಲ್ಲಿ ಸಂಗ್ರಹಿಸಿ ರಕ್ಷಿಸುತ್ತಾರೆ, ಅದನ್ನು ಏನೆಂದು ಕರೆಯುತ್ತಾರೆ ಅಂತ ಹೇಳಿ. ಓಕೆ, ಆಪ್ಷನ್ ಎ ನೋಡ್ರಿ ಫಾಸ್ಟ್ ಫುಡ್ ಅಂತ ಇದೆ. ಸೊ ಇದು ರಾಂಗು. ಫಾಸ್ಟ್ ಫುಡ್ ಅಂತ ಇದೆ, ಇದು ಜಂಕ್ ಫುಡ್ ಅಂತ ಇದೆ. ಓಕೆ, ಈ ಫಾಸ್ಟ್ ಫುಡ್ಗಳಲ್ಲಿ ಅಂತಂದರೆ ತುಂಬ ಕಡಿಮೆ ಸಮಯ ಉಪಯೋಗಿಸ್ಕೊಂಡು ಆಹಾರವನ್ನು ತಯಾರಿಸುವುದು ಅಂತ ಅರ್ಥ ಬರ್ತದೆ. ಫಾರ್ ಎಕ್ಸಾಂಪಲು ಇದು ಗೋಬಿ ಆಗಿರ್ಬೋದು, ಹೌದಾ? ನೀವು ತಿನ್ನುವಂತಹ ಗೋಬಿ ಆಗಿರ್ಬೋದು, ಅದೇ ರೀತಿ ಈ ಮ್ಯಾಗಿ ಆಗಿರ್ಬೋದು, ಹೌದಾ? ಮ್ಯಾಗಿ ಆಗಿರ್ಬೋದು, ಅದೇ ರೀತಿಯಾಗಿ ಈ ಪಾನಿಪುರಿ ಆಗಿರ್ಬೋದು. ಇವೆಲ್ಲ ಏನು ಫಾಸ್ಟ್ ಫುಡ್ನಲ್ಲಿ ಬರ್ತವೆ ಮತ್ತು ಈ ಜಂಕ್ ಫುಡ್ನಲ್ಲೂ ಇದೇ ಸಹ ಬರ್ತದೆ. ಓಕೆ, ಸಾಕಷ್ಟು ಎಣ್ಣೆ ಪದಾರ್ಥವನ್ನು ಹೊಂದಿರುವಂಥ ಫುಡ್ಗೆ ನಾವು ಜಂಕ್ ಫುಡ್ ಅಥವಾ ಅಂತ ಕರಿತೀವಿ, ಹೌದಾ? So junk food fast food ಎರಡೂ ಸಹ ತಪ್ಪಾಗ್ತವ ಆನ್ಸರ್ ಇಲ್ಲಿ. ಆಮೇಲೆ ಶೀತ ಸಂಗ್ರಹಣೆ ಅಂತ ಹೇಳಿದಾರೆ. Okay, correct. ಶೀತ ಅಂತಂದ್ರೇನು? ಏನು ಕಡಿಮೆ ತಾಪಮಾನ ಅಂತೇಳಿ, ಹೌದಾ? ಚಳಿ ಅಂತ ಹೇಳ್ಬೋದು ನಾವು. ಸೊ ಹಾಗಾದರೆ ಇಲ್ಲಿ ಏನು ಹೇಳಿದ್ದಾರೆ? ಅತಿ ಕಡಿಮೆ ಉಷ್ಣತೆಯಲ್ಲಿ ಅಂತ ಹೇಳಿರೋದ್ರಿಂದ ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದಕ್ಕೆಪ್ಪ ಇಲ್ಲಿ? ಶೀತ ಸಂಗ್ರಹಣೆ ಅನ್ನೋದೇ ಒಂದು ಸರಿಯಾದ ಉತ್ತರ ಆಗ್ತದೆ ಇಲ್ಲಿ, ಶೀತ ಸಂಗ್ರಹಣೆ. ಓಕೆ, ಅದೇ ಒಂದು ವೇಳೆ ಹೆಚ್ಚು ಟೆಂಪ್ರೇಚರ್ ಅಥವಾ ತಾಪಮಾನವನ್ನು ಉಪಯೋಗಿಸಿ ಏನು ಶೇಖರಣೆ ಮಾಡೋದಿದ್ದರೆ ಅದಕ್ಕೆ ನಾವು ಉಷ್ಣ ಸಂಗ್ರಹಣೆ ಅಂತ ಅಂತಿದ್ವಿ. ಓಕೆ, ಬಟ್ ಈಗ ನಮ್ಮ ಆನ್ಸರ್ ಏನಪ್ಪ ಅಂತಂದ್ರೆ ಶೀತ ಸಂಗ್ರಹಣೆ ಅನ್ನುವಂಥದ್ದು, ಕೋಲ್ಡ್ ಸ್ಟೋರೇಜ್. ಏನು ಹೇಳಿ? Cold storage. Next ಎಪ್ಪತ್ತ ಮೂರನೇದು ನೋಡ್ರಿ, this is a plant based product ಅಂತ ಕೇಳಿದ್ದಾರೆ. ಪ್ಲಾಂಟ್ ಬೇಸ್ ಅಂದರೆ ಸಸ್ಯಗಳಿಂದ ಪಡೆಯುವ ಉತ್ಪನ್ನ ಇದರಲ್ಲಿ ಯಾವುದಾಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ಗಳು ನೋಡ್ರಿ, ಐರನ್ ಅಂತ ಇದೆ, ಇದು ಸಸ್ಯಗಳಿಂದ ಬರ್ತದನಾ? ಇಲ್ಲ, ಇದನ್ನು ಮೈನಿಂಗ್ ಮಾಡಿ ತೆಗಿತಾರೆ, ಹೌದಾ? ಮೈನಿಂಗ್ ಮಾಡಿ ತೆಗಿತಾರೆ ಆ ಭೂಮಿ ಆಳದಿಂದ. ಪ್ಲಾಸ್ಟಿಕ್ಕು ಸಹ ಏನು ಇದು ಮಾನವ ನಿರ್ಮಿತ, ಇದು ಸಹ ನಮಗೆ ಸಸ್ಯಗಳಿಂದ ಸಿಗೋದಿಲ್ಲ. ಅದೇ ರೀತಿ ಸಿಲ್ಕ್ ಅಂತ ಕೇಳಿದಾರೆ ಇಲ್ಲಿ. ಸಿಲ್ಕ್ ಏನಂತಂದರೆ ರೇಷ್ಮೆ ಹುಳುವಿನಿಂದ ಸಿಗ್ತದೆ ನಮಗೆ, ಹೌದಾ? ರೇಷ್ಮೆ ಹುಳುವಿನಿಂದ ನಮಗೆ ಸಿಲ್ಕ್ ಸಿಗ್ತದೆ ಅಥವಾ ರೇಷ್ಮೆ ಸಿಗ್ತದೆ. ಬಟ್ ಇಲ್ಲಿ ಕಾಟನ್ ಅನ್ನುವಂಥದ್ದು ನಮಗೆ ಒಂದು ಸಸ್ಯದಿಂದ ಸಿಗ್ತದೆ, ಹತ್ತಿ. ಓಕೆ, ಹತ್ತಿ ಗಿಡವನ್ನು ನೋಡಿರ್ತೀರ ಎಲ್ಲರೂ, ಹೌದಾ? ಸೊ ನಮಗೆ ಕಾಟನ್ನು ನಮಗೆ ಒಂದು ಸಸ್ಯದಿಂದ ಸಿಗ್ತದೆ. ಓಕೆ, ಸೊ ಇದನ್ನೇ ನಾವು ಕನ್ನಡದಲ್ಲಿ ನೋಡೋದಾದರೆ ಇದು ಸಸ್ಯಜನ್ಯ ಉತ್ಪನ್ನವಾಗಿದೆ ಅಂತ ಕೇಳಿದ್ದಾರೆ. ಕಬ್ಬಿಣ ಅಲ್ಲ, ಪ್ಲಾಸ್ಟಿಕ್ ಅಲ್ಲ, ರೇಷ್ಮೆ ರೇಷ್ಮೆ ಹುಳುವಿಂದನಿಂದ ಸಿಗ್ತದೆ. ಬಟ್ ಹತ್ತಿ ಅನ್ನುವಂಥದ್ದು ಹತ್ತಿಯ ಸಸ್ಯದಿಂದ ನಮಗೆ ಸಿಗ್ತದೆ. ಸೊ ಹಾಗಾಗಿ ಸಸ್ಯಜನ್ಯ ಉತ್ಪನ್ನ ಯಾವುದಪ್ಪ ಅಂದರೆ ಹತ್ತಿ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ, Molecular formula of of water is ಅಂತ ಕೇಳಿದ್ದಾರೆ. ಓಕೆ, ಅಂದರೆ ನೀರಿನ ಮಾಲಿಕ್ಯುಲರ್ ಫಾರ್ಮುಲಾವನ್ನು ಕೇಳಿದ್ದಾರೆ ಅಥವಾ ಅಣುಸೂತ್ರವನ್ನು ಕೇಳಿದ್ದಾರೆ ಅವರು, ಹೌದಾ? ಅಣುಸೂತ್ರ ಇದು ಸಹ ಭಾಳಷ್ಟು ಸಲ ಒಂದು ರಿಪೀಟ್ ಆದಂತಹ ಪ್ರಶ್ನೆ. ಓಕೆ, ಸೊ ನೀರಿನ ಅಣುಸೂತ್ರ ಏನಪ್ಪ ಅಂತಂದರೆ ಎಚ್ ಟು ಓ ಅಂಥೇಳಿ, ಹೌದಾ? ಎಚ್ ಟು ಓ ಅಂತೇಳಿ. ಸೊ ಇಲ್ಲಿ ಎಚ್ ಅನ್ನುವಂಥದ್ದು ಏನಪ್ಪ? ಹೈಡ್ರೋಜನ್ನು. ಎಚ್ ಅನ್ನುವಂಥದ್ದು ಹೈಡ್ರೋಜನ್. ಅದೇ ರೀತಿಯಾಗಿ ಈ ಓ ಅನ್ನುವಂಥದ್ದೇನು? ಆಕ್ಸಿಜನ್ನು.
ಹೌದಾ? ಓ ಅನ್ನುವಂಥದ್ದು ಆಕ್ಸಿಜನ್ ಅಥವಾ ಆಮ್ಲಜನಕ ಅಂತ ಕರಿತೇವೆ ನಾವು. ಓಕೆ, ಹಾಗಾದರೆ ಇದರಲ್ಲಿ ಇನ್ನೂ ಒಂದು ಪ್ರಶ್ನೆ ಬರ್ತದೆ. ಏನಪ್ಪ ಅಂತಂದರೆ ನೀರಿನ ಅಣುಸೂತ್ರದಲ್ಲಿ ಹೈಡ್ರೋಜನ್ ರೇಷು ಮತ್ತು ಆಕ್ಸಿಜನ್ ರೇಷು ಎಷ್ಟಿದೆ ಅಂಥೇಳಿ. ಎಷ್ಟಿದೆಪ್ಪ ಅಂತಂದರೆ two is to two is to one ಇದೆ ಅಂತ ಹೇಳ್ಬೇಕು ನಾವು. Okay, two is to one. Okay, ಕೆಲವೊಂದು ಸಲ ಹೀಗೂ ಕೊಡ್ತಾರೆ ಅವರು. ಮೊದಲಿಗೆ ನೀರಿನ ಅಣುಸೂತ್ರದಲ್ಲಿ ಆಮ್ಲಜನಕ ಹಾಗೂ ಹೈಡ್ರೋಜನನ್ನ ರೇಷು ಎಷ್ಟು ಅಂತ ಕೇಳಿದಾಗ ಫಸ್ಟ್ ಆಮ್ಲಜನಕ ಬಂದರೆ ಒನ್ is to two ಬರೀಬೇಕು. ಓಕೆ, ಅದೇ ಒಂದು ವೇಳೆ ಮೊದಲೇ ನಿಮಗೆ ಹೈಡ್ರೋಜನ್ ಮತ್ತು ಆಮ್ಲಜನಕ ಅಂತ ಕೇಳಿದರೆ ಆವಾಗ ಟೂ is to one ಆಗ್ತದೆ. ಓಕೆ, ಸೊ ನೀವು ನೆನಪಿನಲ್ಲಿ ಇಟ್ಕೋಬೇಕು, ಮೊದಲಿಗೆ ಅವರು ಹೈಡ್ರೋಜನ್ ಕೇಳಿದಾರಾ ಇಲ್ಲ ಆಮ್ಲಜನಕವನ್ನು ಕೇಳಿದಾರಾ ಅಂಥೇಳಿ. ಸೊ ಹೈಡ್ರೋಜನ್ ಕೇಳಿದರೆ ಮೊದಲಿಗೆ ಟೂ is to one ಬರ್ತದೆ. ಅದೇ ರೀತಿ ನಿಮಗೆ ಮೊದಲು ಮೊದಲಿಗೆ ಈ ರೀತಿ ಕೇಳಿದರೆ ಆಮ್ಲಜನಕ ಹಾಗೂ ಹೈಡ್ರೋಜನ್ನ ಇದು ರೇಷಿಯೋ ಅಂತ ಕೇಳಿದರೆ ಮೊದಲಿಗೆ ಆಮ್ಲಜನಕ ಕೇಳಿದರೆ ಒನ್ ಬರ್ತದೆ, ಆಮ್ಯಾಗ ಟೂ ಬರ್ತದೆ. ಓಕೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಮೊದಲಿಗೆ ಅವರು ಹೈಡ್ರೋಜನ್ ಹಾಗೂ ಆಮ್ಲಜನಕದ ಅಣುಸೂತ್ರ ಕೇಳಿದರೆ ಅಥವಾ ರೇಷಿಯೋ ಕೇಳಿದರೆ ಟೂ is to one ಬರ್ತದೆ. ಯಾಕಪ್ಪ ಅಂದರೆ ಎಚ್ ಎರಡು ಇದೆ. ಅದೇ ರೀತಿಯಾಗಿ ಹೀಗೆ ಕೇಳಿದರೆ ಆಮ್ಲಜನಕ ಹಾಗೂ ಹೈಡ್ರೋಜನನ್ನು ರೇಷಿಯೋ ಕೇಳಿದರೆ ಆವಾಗ ಒನ್ is to two ಬರ್ತದೆ. ಓಕೆ, ಯಾಕಂದರೆ ಆಮ್ಲಜನಕ ಒನ್ ಇದೆ, ಹೈಡ್ರೋಜನ್ ಟೂ ಇದೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು? ನೀರಿನ ಅಣುಸೂತ್ರ ಎಚ್ ಟು ಓ ಅನ್ನುವಂಥದ್ದಾಗಿತ್ತು. ನೆಕ್ಸ್ಟ್ ಎಪ್ಪತ್ತು ಸಾರಿ ಈಗ ನಾನೇನು ಹೇಳಿದೆ, ಇದು ಈ ಒಂದು ಪ್ರಶ್ನೆ ಈ ಒಂದು ಪ್ರಶ್ನೆ ಭಾಳಷ್ಟು ಸಲ ಏನಾಗಿದೆ, ರಿಪೀಟ್ ಆದಂಥ ಪ್ರಶ್ನೆ ಇದು. ಓಕೆ, ಸೊ ಇದನ್ನು ನಾನು ಹೇಗೆ ಹೇಳ್ತಿದ್ದೀನಿ ರಿಪೀಟ್ ಆಗಿದೆ ಅಂತ ಅಂದರೆ, ನಾನು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದ್ದೀನಿ. ಓಕೆ, ಸೊ ನೀವು ಸಲ ನೀವು ಸಹ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದರೆ ನಿಮಗೆ ಯಾವುದೋ ಒಂದು ಪ್ರಶ್ನೆ ಇಂಪಾರ್ಟೆಂಟು ಅಂತ ಗೊತ್ತಾಗ್ತದೆ. ಓಕೆ, ಸೊ ಒಂದು ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಅಂತ ಗೊತ್ತಾದರೆ ಅದನ್ನು ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀರಾ ಅಲ್ವಾ? ಸೊ ಅದನ್ನು ಹೇಗೆ ಬ ಮುಂದೆ ಬಿಟ್ಟು ಬಿಟ್ಟು ಹೋಗ್ತೀರಿ ನೀವು? ಸೊ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಅಂತ ಗೊತ್ತಾದ ಮೇಲೆ ಅದನ್ನು ಚ ತುಂಬ ಚೆನ್ನಾಗಿ ಏನು ಮಾಡ್ತೀರಾ, ಪ್ರಾಕ್ಟೀಸ್ ಮಾಡ್ತೀರಾ. ಓಕೆ, ಹಾಗಾದರೆ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಅಂತ ಹೇಗೆ ಗೊತ್ತಾಗೋದು ನಿಮಗೆ? ಹೇಗಂತಂದರೆ ಅದು ಹಿಂದಿನ ವರ್ಷದಲ್ಲಿ ಭಾಳಷ್ಟು ಸಲ ಬಂದಾಗ ನಿಮಗೆ ಗೊತ್ತಾಗ್ತದೆ. ಓಕೆ, ಸೊ ಹಾಗಾಗಿ ಯಾವ ಪ್ರಶ್ನೆ ಎಷ್ಟು ಸಲ ಬಂದಿದೆ, ಎಷ್ಟು ಸಲ ಕೇಳಿದ್ದಾರೆ ಅಂತ ಗೊತ್ತಾಗಬೇಕಪ್ಪ ಅಂತಂದರೆ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಬೇಕು. ಅದರಿಂದ ಯಾವುದು ಭಾಳ ಸಲ ರಿಪೀಟ್ ಆಗಿದೆ ಗೊತ್ತಾಗ್ತದೆ, ಮತ್ತು ಯಾವ ವಿಷಯದಿಂದ ಹೆಚ್ಚಿನ ಪ್ರಶ್ನೆಗಳು ಬರ್ತಿದಾವ ಅದು ಗೊತ್ತಾಗ್ತದೆ, ಕ್ವಶನ್ ಪೇಪರ್ ಪ್ಯಾಟರ್ನ್ ಗೊತ್ತಾಗ್ತದೆ, ಹೌದಾ? ಇಷ್ಟೆಲ್ಲ ಗೊತ್ತಾಗ್ತದೆ. ಸೊ ಹಾಗಾಗಿ ನಿಮ್ಮ ಪರೀಕ್ಷೆ ತುಂಬ ಚೆನ್ನಾಗಿ ಆಗ್ತದೆ ಪ್ರಾಕ್ಟೀಸ್ ಮಾಡಿದರೆ, ಹೌದಾ? ಸೊ ಈಗ ಯಾರೆಲ್ಲ ಈ ಒಂದು ಆದರ್ಶ ವಿದ್ಯಾಲಯ, ನವೋದಯ ಹಾಗೂ ಮೊರಾರ್ಜಿ ಎಕ್ಸಾಮ್ ಬರೆದಿದ್ದೀರಾ, ಸೊ ನಿಮ್ಗೆ ಯಾರೆಲ್ಲ ಡೌಟ್ ಇದೆ ನೋ ಅಂತಂದರೆ ನಮ್ಮ ನಮಗೆ ಸೀಟ್ ಸಿಗ್ತದೋ ಇಲ್ಲೋ ಅಂತೇಳಿ ಡೌಟ್ ಇದೆ ನೋಡಿರಿ. ಸೊ ಅವರೆಲ್ಲ ಈಗ ಆಲ್ಮೋಸ್ಟು ಈ ಅಲ್ಪಸಂಖ್ಯಾತರ ಹಾಗೂ ಸೈನಿಕ ಶಾಲೆ ಎಕ್ಸಾಮನ್ನು ಬರ್ತಿರ್ತೀರ, ಹೌದಾ? ಸೊ ಯಾರ್ಯಾರಿಗೆಲ್ಲ ನಿಮಗೆ ಸೀಟ್ ಸಿಗೋದಿಲ್ಲ ಅಂತ ಡೌಟ್ ಇರ್ತದೆ ನೋಡಿರಿ, ಅವರಂತೂ ಕಂಪಲ್ಸರಿಯಾಗಿ, ಅಂದರೆ ಈ ಹಿಂದಿನ ಎಕ್ಸಾಮ್ಗಳು ಯಾರ್ಯಾರ್ದೆಲ್ಲ ಸರಿಯಾಗಿ ಆಗಿಲ್ಲ, ಸೊ ಅವರಂತೂ ಕಂಪಲ್ಸರಿಯಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಲೇಬೇಕು. ಓಕೆ, ಸೊ ಹಾಗಾದರೆ ಯಾರ್ಯಾರಿಗೆಲ್ಲ ನಮಗೆ ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕು, ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ವಿತ್ ಕೀ ಆನ್ಸರ್ ಇರುವಂತಹ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಆದಷ್ಟು ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಆಲ್ರೆಡಿ ಈಗ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡ್ತಿದ್ದೀವಿ, ಯಾಕಂದರೆ ನಿಮ್ಮ ಎಕ್ಸಾಮು ತುಂಬ ಸಮೀಪ ಇದೆ. ಸೊ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡಿ ನಿಮಗೆ ಆದಷ್ಟು ಕಡಿಮೆ ಶುಲ್ಕದಲ್ಲಿ ಈ ಒಂದು ಪಿ ಡಿ ಎಫ್ಗಳನ್ನ ನಾವು ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಸೊ ನಿಮ್ಮ ಪಾಲಕರಿಗೆ ಅಥವಾ ಪೇರೆಂಟ್ಸ್ಗೆ ಹೇಳಿ, ಅವರು ಈ ಒಂದು ನಮಗೆ ಮೆಸೇಜ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ, ನಾವು ಅವ್ರಿಗೆ ಕ್ವಶನ್ ಪೇಪರ್ಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಅವುಗಳನ್ನ ನೀವು ಜೆರಾಕ್ಸ್ ಮಾಡಿ ಓದ್ಕೋಬೋದು. ಓಕೆ, ಹಾಗಾದರೆ ನೆಕ್ಸ್ಟ್ ಈಗ ಎಪ್ಪತ್ತ ಐದನೇ ಪ್ರಶ್ನೆಯನ್ನು ನೋಡಿರಿ. ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ, ಪ್ರಚನ್ನ ಶಕ್ತಿ ಮತ್ತು ಚಲನ ಶಕ್ತಿಗಳ ಒಟ್ಟು ಮೊತ್ತದ ಹೆಸರು ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಪ್ರಚನ್ನ ಶಕ್ತಿ ಮತ್ತು ಚಲನ ಶಕ್ತಿ. ಪ್ರಚನ್ನ ಶಕ್ತಿ ಅಂತಂದ್ರೇನು? ಸ್ಟೋರ್ ಆಗಿರುವಂತಹ ಶಕ್ತಿ. ಫಾರ್ ಎಕ್ಸಾಂಪಲ್, ಈ ಜಲಾಶಯ ಅಥವಾ ಡ್ಯಾಮ್ಗಳಲ್ಲಿ ನೀರನ್ನು ನೀರನ್ನು ಸ್ಟೋರ್ ಮಾಡಿರ್ತಾರೆ ನೋಡ್ರಿ. ಸೊ ಆ ನೀರಿನಲ್ಲಿರುವಂತಹ ಶಕ್ತಿ ಯಾವುದಪ್ಪ ಈಗ ಅಂತಂದರೆ ಪ್ರಚನ್ನ ಶಕ್ತಿ ಅಂತೇಳಿ, ಪೊಟೆನ್ಷಿಯಲ್ ಎನರ್ಜಿ. ಅದೇ ರೀತಿಯಾಗಿ ಚಲನ ಶಕ್ತಿ ಅಂತಂದರೆ ಚಲನೆಯಲ್ಲಿ ಇರುವಂಥದ್ದು. ಅದೇ ಅದೇ ಆ ಡ್ಯಾಮ್ನಲ್ಲಿರುವಂತಹ ನೀರನ್ನು ಓಪನ್ ಮಾಡಿ ಬಿಟ್ಟರೆ ಅದು ಚಲನೆ ಮಾಡ್ತದೆ ನೋಡ್ರಿ, ಹರ್ಕೊಂಡು ಹೋಗ್ತದೆ ನೋಡ್ರಿ. ಅವಾಗ ಇರುವಂತಹ ಶಕ್ತಿ ಯಾವುದು? ಚಲನ ಶಕ್ತಿ ಅಥವಾ ಕೈನೆಟಿಕ್ ಎನರ್ಜಿ. ಸೊ ಇವುಗಳ ಮೊತ್ತದ ಹೆಸರನ್ನು ಕೇಳಿದಾರೆ ಅವರು. ಮೊತ್ತದ ಹೆಸರನ್ನು ಕೇಳಿದ್ದಾರೆ. ಇಲ್ಲಿ ಪವನ ಶಕ್ತಿ ಅಂತ ಇದೆ, ಉಷ್ಣ ಶಕ್ತಿ ಅಂತ ಇದೆ, ಯಾಂತ್ರಿಕ ಶಕ್ತಿ ಅಂತ ಇದೆ, ಸೌರ ಶಕ್ತಿ ಅಂತ ಇದೆ, ಹೌದಾ? ಸೊ ಇದನ್ನು ಸ್ವಲ್ಪ ಇಂಗ್ಲೀಷ್ನಲ್ಲೂ ಸಹ ನೋಡೋಣ. ವಿಂಡ್ ಎನರ್ಜಿ ಅಂತ ಇದೆ. The sum potential the sum of potential energy and kinetic energy is called as ಅಂತ ಕೇಳಿದ್ದಾರೆ. ಕೈನೆಟಿಕ್ ಎನರ್ಜಿ ಅಂತಂದರೆ ಮೂಮೆಂಟ್ನಲ್ಲಿ ಇರುವಂತಹ ಎನರ್ಜಿ. ಅದೇ ರೀತಿ ಪೊಟೆನ್ಷಿ ಪೊಟೆನ್ಷಿಯಲ್ ಎನರ್ಜಿ ಅಂತಂದರೆ ಸ್ಟೋರ್ ಆಗಿರುವಂಥ ಎನರ್ಜಿ. ಸೊ ಇವುಗಳ ಎರಡನ್ನೂ ಮೊತ್ತ ಮಾಡಿದರೆ ಏನು ಸಿಗ್ತದೆ ನಮಗೆ, ಯಾವ ಎನರ್ಜಿ ಅಂತ ಕೇಳಿದ್ದಾರೆ. ವಿಂಡ್ ಎನರ್ಜಿ ಅಂತ ಇದೆ ಆಪ್ಷನ್ ಎ, ಅಥವಾ ಪವನ ಶಕ್ತಿ ಅಂತ ಹೇಳಿ. ಸೊ ಇದರಲ್ಲಿ ಈ ಎರಡನ್ನೂ ಮೇ ಏನು ಸ ಕೂಡಿಸಿದರೆ ನಮಗೆ ಪವನ ಶಕ್ತಿ ಬರೋದಿಲ್ಲ. ಸೊ ಹಾಗಾಗಿ ಇದು ರಾಂಗ್ ಆಗ್ತದೆ. ಹೀಟ್ ಎನರ್ಜಿನೂ ಸಹ ಬರೋದಿಲ್ಲ. ಆಮೇಲೆ ಸೋಲಾರ್ ಎನರ್ಜಿ ಅಂತಂದರೆ ಸೂರ್ಯನಿಂದ ಬರುವಂತಹ ಸೌರಶಕ್ತಿ, ಇದು ಸಹ ಬರೋದಿಲ್ಲ. ಸೊ ಸರಿಯಾದ ಉತ್ತರ ಏನಪ್ಪ ಅಂದರೆ ಮೆಕ್ಯಾನಿಕಲ್ ಎನರ್ಜಿ ಬರ್ತದೆ. ಓಕೆ, ಮೆಕ್ಯಾನಿಕಲ್ ಎನರ್ಜಿ ಅಥವಾ ಯಾಂತ್ರಿಕ ಶಕ್ತಿ ಎನ್ನುವಂಥದ್ದು ಸರಿಯಾದ ಉತ್ತರ ಆಗ್ತದೆ ಇಲ್ಲಿ. ಓಕೆ, ಪ್ರಚನ್ನ ಶಕ್ತಿ ಮತ್ತು ಚಲನ ಶಕ್ತಿಗಳ ಒಟ್ಟು ಮೊತ್ತದ ಹೆಸರು ಏನಪ್ಪ ಅಂತಂದರೆ ಯಾಂತ್ರಿಕ ಶಕ್ತಿ ಎನ್ನುವಂಥದ್ದು. ಓಕೆ, ಅಥವಾ ಮೆಕ್ಯಾನಿಕಲ್ ಎನರ್ಜಿ ಅನ್ನುವಂಥದ್ದು. ನೆಕ್ಸ್ಟ್ ಈಗ ಎಪ್ಪತ್ತಾರನೇ ಪ್ರಶ್ನೆಯನ್ನು ನೋಡೋಣ. ಎಪ್ಪತ್ತಾರನೇ ಪ್ರಶ್ನೆ ಏನಿದೆ ಅಂತಂದರೆ the object that floats on water ಅಂತ ಕೇಳಿದ್ದಾರೆ. ಅಂದರೆ ನೀರಿನ ಮೇಲೆ ತೇಲುವಂತಹ ವಸ್ತು ಇವುಗಳಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ನೋಡ್ರಿ, ಕಾಪರ್ ವೈರ್ ಇದೆ, ಐರನ್ ನೇಲ್ ಇದೆ, ಬಲೂನ್ ಇದೆ, ಬುಕ್ ಇದೆ. ಹೌದಾ? ಈಸಿಯಾಗಿ ನಿಮ್ಗೆ ಗೊತ್ತಾಗ್ತದೆ ಯಾವ ಒಂದು ವಸ್ತು ನೀರಿನಲ್ಲಿ ತೇಲ್ತದೆ, ಯಾವ ಒಂದು ವಸ್ತು ನೀರಿನಲ್ಲಿ ಮುಳುಗ್ತದೆ ಅಂತೇಳಿ. ನೋಡ್ರಿ, ಈ ವಸ್ತು ನೀರಿನ ಮೇಲೆ ತೇಲುತ್ತದೆ ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಸರಿಯಾದ ಉತ್ತರ ಏನಪ್ಪ ಇಲ್ಲಿ? ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಆಲ್ರೆಡಿ ಗೊತ್ತೇ ಇರ್ತದೆ ನಿಮ್ಗೆ, ಬಲೂನು ಅನ್ನುವಂಥದ್ದು. ಯಾಕಪ್ಪ ಅಂತಂದರೆ ಈ ಥರ ಒಂದು ಬಲೂನ್ ಇದ್ದರೆ, ಹೌದಾ, ಈ ಥರ ಒಂದು ಬಲೂನ್ ಇದ್ದರೆ ಅದರಲ್ಲಿ ಏನು ಇರ್ತದಪ್ಪ ಅಂತಂದ್ರೆ ಗಾಳಿ ಇರ್ತದೆ. ಹೌದಾ? ಇದರಲ್ಲೆಲ್ಲ ಏನಿರ್ತದೆ? ಗಾಳಿ ಇರ್ತದೆ. ಸೊ ಗಾಳಿ ಏನು ಮಾಡ್ತದೆ? ಈ ಬಲೂನನ್ನು ತೇಲುವ ಹಾಗೆ ಮಾಡ್ತದೆ. ಓಕೆ, ಸೊ ಇನ್ನು ಉಳ್ಕಿದ್ವೆಲ್ಲ ಈ ತಾಮ್ರದ ತಂತಿ, ಕಬ್ಬಿಣದ ಮೊಳೆ, ಪುಸ್ತಕ ಇವೆಲ್ಲ ಘನ ವಸ್ತುಗಳು ಮತ್ತು ನೀರಿನಕ್ಕಿಂತ ಹೆಚ್ಚಿಗೆ ಏನು ಭಾರ ಇರ್ತಾವೆ. ಸೊ ಹಾಗಾಗಿ ಇವೆಲ್ಲ ಮುಳುಗ್ತಾವ. ಬಟ್ ಬಲೂನ್ ಅನ್ನೋದು ತೇಲ್ತದೆ. ಯಾಕಪ್ಪ ಅಂತಂದ್ರೆ ಬಲೂನಲ್ಲಿ ಗಾಳಿ ಇರದೆ, ಸೊ ಗಾಳಿ ನೀರಿಗಿಂತ ಹಗುರ ಇರ್ತದೆ. ಸೊ ಹಾಗಾಗಿ ನೀರಿನಲ್ಲಿ ಗಾಳಿ ತುಂಬಿದ ಬಲೂನು ತೇಲುತ್ತದೆ. ಓಕೆ, ನೆಕ್ಸ್ಟ್ ಎಪ್ಪತ್ತ ಏಳನೇ ಪ್ರಶ್ನೆಯನ್ನು ನೋಡೋಣ. ಏನಪ್ಪ ಅಂತಂದ್ರೆ these are the basic structures of the living beings ಅಂತ ಕೇಳಿದ್ದಾರೆ. ಓಕೆ, ಅಂದರೆ living beings, okay, the basic structural and functional unit of living beings is called as ಅಂತ ಕೇಳಿ ಒಂದು ಇರ್ತದಲ್ವಾ, the basic structural and functional unit of living beings ಅಂತ ಹೇಳಿ. ಅಂದರೆ ಜೀವಿಗಳ ಮೂಲ ರಚನೆ ಇವುಗಳಿಂದ ಆಗಿದೆ ಅಂತ ಕೇಳಿದ್ದಾರೆ. ಮೂಳೆಗಳಿಂದ ಅಂತಂದರೆ ಬೋನು, ಜೀವಕೋಶ ಅಂತಂದರೆ ಸೆಲ್, ರಕ್ತ ಅಂತಂದರೆ ಬ್ಲಡ್ಡು, ಮಾಂಸಖಂಡ ಅಂತಂದರೆ ಮಸಲ್ಸ್ ಅಂತೇಳಿ. ಸೊ ಯಾವುದರಿಂದ ಮೂಲ ರಚನೆಯಾಗಿದೆ? ಯಾವುದರಿಂದ ಅಂತಂದರೆ ಸೆಲ್ಗಳಿಂದ, ಸೆಲ್ಗಳಿಂದ ಅಥವಾ ಜೀವಕೋಶಗಳಿಂದ ಮೂಲ ರಚನೆ ಆಗಿದೆ. ಆ ನಂತರ ಸೆಲ್ಲಿಂದ ಟಿಶ್ಯೂ, ಟಿಶ್ಯೂಯಿಂದ ಆರ್ಗನ್ನು, ಆರ್ಗನ್ನಿಂದ ಆರ್ಗನ್ ಸಿಸ್ಟಮ್ ಅಂತ ಹೇಳ್ತೀವಿ ನಾವು. ಹೌದಾ? ಆರ್ಗನ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಹಾಗಾದರೆ ಮೂಲವಾಗಿರೋದೇನಪ್ಪ ಅಂತಂದರೆ ಸೆಲ್ ಅನ್ನುವಂಥದ್ದು, ಜೀವಕೋಶ ಅನ್ನುವಂಥದ್ದು. ಹೌದಾ? ಜೀವಕೋಶ, cell. The these are the basic structure structures of the living beings ಅಂತಂದರೆ ಸೆಲ್ ಅನ್ನುವಂಥದ್ದು ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ ಎಪ್ಪತ್ತೆಂಟನೇ ಪ್ರಶ್ನೆಯನ್ನು ನೋಡ್ರಿ. ಏನು ಕೊಟ್ಟಿದ್ದಾರೆ ಅಂತಂದ್ರೆ this is a renewable so resource ಅಂತ ಕೊಟ್ಟಿದ್ದಾರೆ. ರಿನ್ಯೂಯಬಲ್ ರಿಸೋರ್ಸ್ ಅಂತ ಕೊಟ್ಟಿದ್ದಾರೆ. So options solar energy, coal, petroleum, diesel. Okay, ಇದನ್ನೇ ಕನ್ನಡದಲ್ಲಿ ಒಂದ್ಸಲ ನೋಡೋಣ. ಇಲ್ಲಿ ಏನಪ್ಪ ಅಂದ್ರೆ ಇದು ನವೀಕರಿಸಬಹುದಾದ ಸಂಪನ್ಮೂಲ ಅಂತ ಕೊಟ್ಟಿದ್ದಾರೆ. ನವೀಕರಿಸಬಹುದಾದ ಅಂತಂದರೆ ಇದನ್ನು ನಾವು ಈ ಒಂದು ಸಂಪನ್ಮೂಲವನ್ನು ನಾವು ಎಷ್ಟು ಬೇಕಾದರೂ ಯೂಸ್ ಮಾಡಿದರೂ ಸಹ ಇದು ಖಾಲಿ ಆಗೋದಿಲ್ಲ ಅಂತಂದರೆ ಅದು ನವೀಕರಿಸಬಹುದಾದ ಅಂದರೆ ಏನಂತ ಕರಿತಾರೆ ಇದನ್ನು? Renewable resource.
ರಿನ್ಯೂವೇಬಲ್ ರಿನ್ಯೂವೇಬಲ್ ರಿಸೋರ್ಸ್ ಅಂತ ಕರೀತಾರೆ ಅದನ್ನು. ಅದೇ ಇನ್ನೊಂದು ಟೈಪ್ ಬ ರಿಸೋರ್ಸ್ ಬರ್ತದೆ, ಅದೇನಪ್ಪ ಅಂತಂದರೆ ನಾನ್ ರಿನ್ಯೂವೇಬಲ್ ನಾನ್ ರಿನ್ಯೂವೇಬಲ್ ಅಂತೇಳಿ ಬರ್ತದೆ. ನಾನ್ ರಿನ್ಯೂವೇಬಲ್ ಅಂತಂದರೆ ನವೀಕರಿಸಲಾಗದ. ಏನು ಹೇಳಿ ನೋಡೋಣ, ಒಂದು ನಿಮಿಷ. ನವೀಕರಿಸಲಾಗದ ನವೀಕರಿಸಲಾಗದ ಸಂಪನ್ಮೂಲ ಅಂತ ಹೇಳ್ತೇವೆ ನಾವು. ಅಂದರೆ ಇವುಗಳನ್ನ ಯೂಸ್ ಮಾಡ್ತಾ ಹೋದರೆ ಒಂದಲ್ಲ ಒಂದು ನಾವು ಖಾಲಿ ಆಗ್ತವೆ, ಮತ್ತೆ ನಾವು ಅವುಗಳನ್ನ ತಯಾರು ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ. ಯಾವುದಪ್ಪ ಅಂತಂದರೆ ನವೀಕರಿಸಲಾಗದ ಅಥವಾ ನಾನ್ ರಿನ್ಯೂವೇಬಲ್ ರಿಸೋರ್ಸನ್ನು ನಾವು ಮತ್ತೊಮ್ಮೆ ತಯಾರು ಮಾಡಲಿಕ್ಕಾಗೋದಿಲ್ಲ. ಸೊ ಇಲ್ಲಿ ಅವ್ರು ಏನು ಕೇಳಿದ್ದಾರೆ, ನವೀಕರಿಸಬಹುದಾದ ಅಂತ ಕೇಳಿದ್ದಾರೆ. ಅಂದರೆ ರಿನ್ಯೂವೇಬಲ್ ಅಂತಂದರೆ ಅವುಗಳನ್ನು ನಾವು ಎಷ್ಟು ಬೇಕಾದರೂ ಯೂಸ್ ಮಾಡಿದರೂ ಸಹ ಅವು ಭೂಮಿಯಿಂದ ಖಾಲಿ ಆಗೋದಿಲ್ಲ ಅಂತೇಳಿ. ಹಾಗಾದರೆ ಆಪ್ಷನ್ಗಳು ನೋಡ್ತಾ ಹೋದರೆ ಕಲ್ಲಿದ್ದಲು ಅಂತ ಇದೆ. ಸೊ ಇದನ್ನು ನಮ್ಮ ನ್ಯಾಚುರಲ್ ಅಂದರೆ ನೇಚರಲ್ಲಿ ನ್ಯಾಚುರಲ್ ಆಗಿ ಆಗಿದೆ. ಸೊ ಇದು ಭಾಳಷ್ಟು ದಿನ ಇರೋದಿಲ್ಲ, ಅಂದರೆ ನಾವು ಇವು ಏನು ಯೂಸ್ ಮಾಡ್ತಾ ಮಾಡ್ತಾ ಹೋದಂಗೆ ಇದು ಒಂದಲ್ಲ ಒಂದಿನ ಖಾಲಿ ಆಗ್ತದೆ. ಸೊ ಹಾಗಾಗಿ ಇದು ನವೀಕರಿಸಲಾಗದ ಸಂಪನ್ಮೂಲ, ನಾನ್ ರಿನ್ಯೂವಬಲ್ ರಿಸೋರ್ಸು. ಹಾಗಾಗಿ ಇದು ಸರಿಯಾದ ಉತ್ತರ ಅಲ್ಲ. ಇಂಗ್ಲೀಷ್ನಲ್ಲಿ ಇದಕ್ಕೆ ನಾವು ಕೋಲ್ ಅಂತ ಕರಿತೀವಿ, C O A L, coal ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಈ ಡೀಸೆಲ್ನು ಸಹ ಒಂದು ನವೀಕರಿಸಲಾಗದ ಅಂದರೆ ನಾನ್ ರಿನ್ಯೂವಬಲ್ ರಿಸೋರ್ಸ್, ಇದು ಸಹ ಒಂದಲ್ಲ ಒಂದಿನ ಖಾಲಿ ಆಗಿಬಿಡ್ತದೆ. ಆಮೇಲೆ ಪೆಟ್ರೋಲಿಯಂನು ಸಹ ಒಂದು ನಾನ್ ರಿನ್ಯೂವಬಲ್ ರಿಸೋರ್ಸ್ ಅಥವಾ ನವೀಕರಿಸಲಾಗದ ಒಂದು ಸಂಪನ್ಮೂಲ ಇದು, ಹೌದಾ? ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಇಲ್ಲಿ ಸೌರಶಕ್ತಿ, ಅಂದರೆ ಸೂರ್ಯನಿಂದ ಪಡೆಯುವಂಥ ಬೆಳಕು. ಓಕೆ, ಸೂರ್ಯನಿಂದ ಬರುವಂತಹ ಬೆಳಕು ಎಂದಾದರೂ ಎಂದಾದರೂ ಖಾಲಿ ಆಗ್ತದಾ? ಇಲ್ವಲ್ಲ. ಸೊ ಹಾಗಾಗಿ ಈ ಸೌರಶಕ್ತಿ ಅನ್ನುವಂಥದ್ದು ನವೀಕರಿಸಬಹುದಾದ ಅಥವಾ ರಿನ್ಯೂವೇಬಲ್ ರಿಸೋರ್ಸ್ ಅನ್ನುವಂಥದ್ದು. ಸರಿಯಾದ ಉತ್ತರ ಯಾವುದು ಇದರಲ್ಲಿ? ಸೌರ ಶಕ್ತಿ ಅನ್ನುವಂಥದ್ದು. ಓಕೆ, ಅಥವಾ ಸೋಲಾರ್ ಎನರ್ಜಿ ಅನ್ನುವಂಥದ್ದು. So solar energy is a renewable resource. Okay, next ಎಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ ಎಪ್ಪತ್ತೊಂಬತ್ತನೇ ಪ್ರಶ್ನೆ ಅಂತಂದರೆ mention the name of this sign ಅಂತ ಕೊಟ್ಟಿದ್ದಾರೆ, used in the family tree. Okay, mention the name of this sign used in the family tree ಅಂತ ಕೊಟ್ಟಿದ್ದಾರೆ. Options husband and wife, male, female, wife and husband ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಕನ್ನಡದಲ್ಲಿ ನೋಡೋಣ. ವಂಶವೃಕ್ಷದಲ್ಲಿ ಬಳಸುವ ಈ ಸಂಕೇತವನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಏನು ಕೊಟ್ಟಿದ್ದಾರೆ? ಒಂದು ರೌಂಡ್ ಕೊಟ್ಟಿದ್ದಾರೆ, ಆಮೇಲೆ ಒಂದು ಚೌಕ್ ಅಥವಾ ಆಯತವನ್ನು ಕೊಟ್ಟಿದ್ದಾರೆ. ಸೊ ಇವುಗಳ ಸಂಬಂಧವನ್ನು ನಾವು ಹೇಳಬೇಕು ಫ್ಯಾಮಿಲಿ ಟ್ರೀಯಲ್ಲಿ. ನೋಡ್ರಿ, ಈ ನಾವು ಏನು ಹೆಣ್ಣು ಮಕ್ಕಳನ್ನು ಅಥವಾ ಹೆಂಗಸರನ್ನು ನಾವು ಈ ವೃತ್ತದ ಮುಖಾಂತರ ಗುರುತಿಸ್ತೇವೆ. ಓಕೆ, ಅದೇ ರೀತಿಯಾಗಿ ಗಂಡು ಮಕ್ಕಳನ್ನು ಅಥವಾ ಪುರುಷರನ್ನು ನಾವು ಈ ಥರ ಒಂದು ಚೌಕ್ ಬಾಕ್ಸ್ ಆಗಿ ಗುರುತಿಸ್ತೇವೆ. ಓಕೆ, ಹಾಗಾದರೆ ಸೊ ಇಲ್ಲಿ ಆನಂತರ ಇವುಗಳ ಇವುಗಳ ನಡುವೆ ಅಂದರೆ ಮದುವೆ ಆಗಿದೆನೋ ಇಲ್ವೋ ಅಂಥೇಳಿ ಒಂದು ಅಡ್ಡಗೆರೆಯನ್ನು ಎಳೆದು ಈ ಥರ ಅವರು ಗುರುತಿಸ್ತೇವೆ. ಈ ಥರ ಅಡ್ಡಗೆರೆ ಎಳೆದ್ರೆ ಒಂದು ಮದುವೆ ಆಗಿದೆ ಅಂತ ಅರ್ಥ. ಓಕೆ, ಆ್ಯಕ್ಚುಲಿ ಅದನ್ನು ಡಬಲ್ ಗೆರೆ ಎಳೆದ್ರೆ ಮದುವೆ ಆಗಿದೆ ಅಂತ ಅರ್ಥ ಆಗ್ತದೆ. ಓಕೆ, ಸೊ ಇಲ್ಲಿ ಅವರು ಡಬಲ್ ಗೆರೆ ಕೊಟ್ಟಿಲ್ಲ, ಸಿಂಗಲ್ ಗೆರೆ ಕೊಟ್ಟಿದ್ದಾರೆ, ಹೌದಾ? ಸೊ ಹಾಗಾದರೆ ಇದನ್ನು ನಾವು ಗಂಡ ಹೆಂಡತಿ ಅಂತ ಅನ್ಬೋದು. ಓಕೆ, ಸೊ ಆಮೇಲೆ ಇದು ಇವರ ಮಕ್ಕಳನ್ನು ಹೇಗೆ ತೋರಿಸ್ತಾರಪ್ಪ ಅಂದರೆ ಈ ಥರ ತೋರಿಸ್ತಾರೆ. ಓಕೆ, ಈ ಥರ ತೋರಿಸಿ ಇಲ್ಲಿ ಏನು ಮಾಡ್ತಾರೆ, ಮಕ್ಕಳನ್ನು ತೋರಿಸ್ತಾರೆ. ಓಕೆ, ಸೊ ಇಲ್ಲಿ ನೀವು ನೆನ್ಪಿಟ್ಕೊಳ್ಳಿ, ಇಲ್ಲಿ ಡಬಲ್ ಗೆರೆ ಆದರೂ ಎಳೀರಿ ಅವರು, ಸಿಂಗಲ್ ಗೆರೆ ಆದರೂ ಎಳೀರಿ, ಈ ಥರ ಒಂದು ಗಂಡು ಹೆಣ್ಣಿನ ನಡುವೆ ಈ ಥರ ಗ ಗೆರೆಯನ್ನು ಎಳೆದ್ರೆ ಅದು ಏನಂತ ಅರ್ಥ ಆಗ್ತಾ ಆಗ್ತದ ಅಂತಂದರೆ ಮದುವೆ ಆಗಿದೆ ಅಂತ ಅರ್ಥ ಆಗ್ತದೆ. ಓಕೆ, ಸೊ ಹಾಗಾದರೆ ಇಲ್ಲಿ ನೋಡ್ಬೋದು ನೀವು, ಮೊದಲಿಗೆ ಅವರು ಹೆಣ್ಣನ್ನು ಸೂಚಿಸುವಂತಹ ಒಂದು ವೃತ್ತವನ್ನು ಎಳೆದಿದ್ದಾರೆ. ಓಕೆ, ಸೊ ಹಾಗಾಗಿ ಇಲ್ಲಿ ಗಂಡ ಅಂತೇಳಿ ಫಸ್ಟ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದು ರಾಂಗ್ ಆಗ್ತದೆ, ಹೌದಾ? ಸೊ ಆಮೇಲೆ ಇಲ್ಲಿ ಚೌಕನ್ನು ಕೊಟ್ಟಿದ್ದಾರೆ, ಇಲ್ಲಿ ಇಲ್ಲಿ ಗಂಡ ಇರಬೇಕಾಗಿತ್ತು, ಬಟ್ ಇಲ್ಲಿ ಹೆಂಡತಿ ಅಂತ ಕೊಟ್ಟಿದ್ದಾರೆ. ಸೊ ಇದು ರಾಂಗ್ ಆಗ್ತದೆ, ಆಪ್ಷನ್ ಒನ್. ಆನಂತರ ಗಂಡು ಅಂತ ಕೊಟ್ಟಿದ್ದಾರೆ, ಇದು ರಾಂಗು, ಯಾಕಂದರೆ ಇಲ್ಲಿ ಹೆಣ್ಣನ್ನು ಸಹ ಇದೆ. ಆಮೇಲೆ ಇಲ್ಲಿ ಹೆಣ್ಣು ಅಷ್ಟೇ ಕೊಟ್ಟಿದ್ದಾರೆ, ರಾಂಗು, ಯಾಕಂದರೆ ಇಲ್ಲಿ ಗಂಡು ಅಂತ ಸಹನೂ ಇದೆ. ಬಟ್ ಇಲ್ಲಿ ನೋಡ್ರಿ, ಹೆಂಡತಿ ಮತ್ತು ಗಂಡ, ಇದು ಕರೆಕ್ಟ್ ನೋಡ್ರಿ, ಯಾಕಂದರೆ ಮೊದಲಿಗೆ ರೌಂಡ್ ಇದೆ, ಸೊ ಹಾಗಾಗಿ ಹೆಂಡತಿ, ಎರಡು ಎರಡನೇದಕ್ಕೆ ಚೌಕ್ ಅಥವಾ ಆಯತ ಇದೆ, ಸೊ ಹಾಗಾಗಿ ಗಂಡ. ಸೊ ಹಾಗಾದರೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಹೆಂಡತಿ ಮತ್ತು ಗಂಡ ಅನ್ನುವಂಥದ್ದು. ಓಕೆ, ಅದೇ ಇದನ್ನೇ ಒಂದು ವೇಳೆ ಅವರು ಈ ಥರ ಕೊಟ್ಟಿದ್ರೆ ಈ ಥರ ಕೊಟ್ಟಿದ್ರೆ ಒಂದು ನಿಮಿಷ, ಇದನ್ನೇ ಅವರು ಈ ಥರ ಕೊಟ್ಟಿದ್ರೆ ಏನಾಗ್ತಿತ್ತಪ್ಪ ಅಂತಂದರೆ ಆವಾಗ ಇಲ್ಲಿ ಇಲ್ಲಿರುವಂತಹ ಸಂಬಂಧವನ್ನು ಕೇಳಿದರೆ ಏನಾಗ್ತಿತ್ತು, ಇಲ್ಲಿ ಇಲ್ಲಿ ಏನಾಗ್ತಿತ್ತು, ಸಹೋದರ ಸಹೋದರಿ ಸಾರಿ ಸಹೋದರಿ ಹಾಗೂ ಸಹೋದರ ಸಂಬಂಧ ಆಗ್ತಿತ್ತು. ಯಾಕಪ್ಪ ಅಂದರೆ ಈ ರೀತಿಯಾಗಿ ಇಲ್ಲಿ ಅವರು ಮಾರ್ಕನ್ನು ಮಾಡಿದ್ದಾರೆ, ಈ ರೀತಿಯಾಗಿ ಮಾರ್ಕನ್ನು ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಅಡ್ಡಗೆರೆಯನ್ನು ಎಳೆದಿಲ್ಲ. ಸೊ ಹಾಗಾಗಿ ಇಲ್ಲಿ ಇವರು ಸಹೋದರಿ ಹಾಗೂ ಸಹೋದರ ಅಥವಾ ಅಕ್ಕ ಮತ್ತು ತಮ್ಮ ಅಥವಾ ತಂಗಿ ಮತ್ತು ಅಣ್ಣ ಅಂತೇಳಿ ಈ ಥರ ಆಗ್ತಿತ್ತು. ಓಕೆ, ಬಟ್ ಇಲ್ಲಿ ಇವರು ನಂಬಿಕೆ ಅಂದರೆ ಇಲ್ಲಿರುವಂತಹ ಸಂಬಂಧವನ್ನು ಕೇಳಿದ್ದಾರೆ ಮತ್ತು ನಡುವೆ ಅಡ್ಡಗೆರೆಯನ್ನು ಎಳೆದಿದ್ದಾರೆ. ಸೊ ಇವರಿಗೆ ಮದುವೆ ಆಗಿದೆ. ಮದುವೆ ಆದರೆ ಇದು ಹೆಣ್ಣನ್ನು ಸೂಚಿಸ್ತದೆ, ಇದು ಗಂಡನ್ನು ಸೂಚಿಸ್ತದೆ. ಸೊ ಹಾಗಾಗಿ ಇದು ಹೆಂಡತಿ ಮತ್ತು ಗಂಡ ಅನ್ನುವಂಥ ಆಪ್ಷನ್ನು ಸರಿಯಾದ ಉತ್ತರ ಆಗ್ತದೆ ಇಲ್ಲಿ. ನೆಕ್ಸ್ಟ್, ಎಂಬತ್ತನೇ ಪ್ರಶ್ನೆಯನ್ನು ನೋಡೋಣ ಈಗ. ಹ್ಞೂ ಎಂಬತ್ತನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ ಬ್ರಿಕ್ ಸಾಲಿಡ್, ಮಿಲ್ಕ್ ಏನು ಅಂತೇಳಿ. ಓಕೆ, ಬ್ರಿಕ್ ಅಂದರೆ ಇಟ್ಟಿಗೆ ಏನಿದೆಪ್ಪ ಅಂತಂದರೆ ಒಂದು ಘನ ಅನ್ನುವಂಥ ವಸ್ತು. ಅದೇ ರೀತಿಯಾಗಿ ಮಿಲ್ಕ್ ಅನ್ನುವಂಥದ್ದೇನು ಒಂದು ಲಿಕ್ವಿಡ್ ಅಥವಾ ದ್ರವ ವಸ್ತು. ಓಕೆ, ಇವುಗಳ ಎರಡೂ ನಡುವೆ ಒಂದು ಸಂಬಂಧವನ್ನು ಕೊಟ್ಟಿರ್ತಾರೆ. ಏನಪ್ಪ ಅಂದರೆ ಬ್ರಿಕ್ ಅನ್ನುವಂಥದ್ದು ಒಂದು ಘನ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಮಿಲ್ಕ್ ಅನ್ನುವಂಥದ್ದು ನಾವು ದ್ರವ ಅಥವಾ ಲಿಕ್ವಿಡ್ ಅಂತ ಹೇಳಬೇಕಿಲ್ಲಿ. ಏನು ಹೇಳಿ? ಲಿಕ್ವಿಡ್ ಅಥವಾ ದ್ರವ ಅನ್ನುವಂಥದ್ದು. ಹಾಗಾದರೆ ಸರಿಯಾದ ಉತ್ತರ ಎಲ್ಲಿದೆ ಅಂತಂದರೆ ಆಪ್ಷನ್ ಸಿ ಎಲ್ಲಿದೆ ನೋಡ್ರಿ, ಲಿಕ್ವಿಡ್ ಅಂತೆ. ಓಕೆ, ಅದೇ ಒಂದು ವೇಳೆ ಇವ್ರು ಹೀಗೆ ಕೊಟ್ಟಿದ್ರೆ ಹೇಗಪ್ಪ ಅಂತಂದರೆ ಇಲ್ಲಿ ಈ ಮಿಲ್ಕ್ ಬದಲು ಆಕ್ಸಿಜನ್ ಅಂತ ಕೊಟ್ಟಿದ್ರೆ, ಮಿಲ್ಕ್ ಬದಲು ಆಕ್ಸಿಜನ್ ಅಂತ ಕೊಟ್ಟಿದ್ರೆ ಇಲ್ಲಿ ನಮ್ಗೆ ಏನು ಬರ್ತಿತ್ತು ಆನ್ಸರು? ಗ್ಯಾಸ್ ಅನ್ನುವಂಥದ್ದು ಬರ್ತಿತ್ತು. ಓಕೆ, ಬಟ್ ಇಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ? ಮಿಲ್ಕ್ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದೊಂದು ಲಿಕ್ವಿಡ್. ಓಕೆ, ಲಿಕ್ವಿಡ್. ಇದನ್ನೇ ನಾವು ಕನ್ನಡದಲ್ಲಿ ನೋಡೋದಾದರೆ ಏನಿದೆಪ್ಪ ಅಂತಂದ್ರೆ ಪ್ರಶ್ನೆ ಇಟ್ಟಿಗೆ ಅಂತ ಇದೆ. ಸೊ ಇಟ್ಟಿಗೆ ಏನೋ ಒಂದು ಘನ ವಸ್ತು, ಗಟ್ಟಿಯಾದ ವಸ್ತು. ಅದೇ ಹಾಲು ಅನ್ನುವಂಥದ್ದೇನು ಒಂದು ದ್ರವ ವಸ್ತು. ಓಕೆ, ಸೊ ಹಾಗಾದರೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ ಸಿ ಯಲ್ಲಿರುವಂತಹ ದ್ರವ ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಇಲ್ಲಿವರೆಗೂ ನಾವು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಈ ಹತ್ತು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ವಿ, ಮಾದರಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ವಿ. ಓಕೆ, ಸೊ ಹಾಗಾದರೆ ಇದೇ ಥರನಾದ ನಿಮಗೆ ಏನು ಪ್ರಶ್ನೆಗಳು ಪ್ರಾಕ್ಟೀಸ್ ಮಾಡಲಿಕ್ಕೆ ಬೇಕಾಗಿದ್ದರೆ ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು, ಅದು ವಿತ್ ಕೀ ಆನ್ಸರ್, ಮಾರ್ಕ್ ಮಾಡಿರುವಂತಹ ಆನ್ಸರ್ ಇರುವಂತಹ ಪಿ ಡಿ ಎಫ್ಗಳನ್ನ ನಿಮಗೆ ಈ ಒಂದು ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೇವೆ. ಓಕೆ, ಸೊ ಹಾಗಾದರೆ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕು ನಮಗೆ ಮೆಸೇಜ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಸ್ನೇಹಿತರ ವಾಟ್ಸಪ್ ಗ್ರೂಪ್ಗಳು ಇರ್ತಾವೆ ನೋಡಿರಿ, ಗ್ರೂಪ್ಗಳು, ಆಮೇಲೆ ಶಾಲೆಯ ವಾಟ್ಸಪ್ ಗ್ರೂಪ್ ಇರ್ತಾವೆ. ಸೊ ಆ ಒಂದು ವಾಟ್ಸಪ್ ಗುಂಪಿಗೆ ಈ ಒಂದು ವಿಡಿಯೋವನ್ನು ಸೆಂಡ್ ಮಾಡಿ. ಓಕೆ, ಇಂಪಾರ್ಟೆಂಟ್ ಅಂತಂದರೆ ನಿಮ್ಮ ಅಲ್ಪಸಂಖ್ಯಾತರ ಏನು ಶಾಲೆಗಳಿಗೆ ಬರೆಯು ಎಕ್ಸಾಮನ್ನು ಬರೆಯುತ್ತಿರುವಂತಹ ನಿಮ್ಮ ಗೆಳೆಯರಿಗೆ ಆಗಿರ್ಬೋದು, ಹಾಗೆ ಸೈನಿಕ ಶಾಲೆಯ ಎಕ್ಸಾಮನ್ನು ಬರೆಯುತ್ತಿರುವಂತಹ ಗೆಳೆಯರೇ ಆಗಿರ್ಬೋದು, ಆ ಈ ಒಂದು ವಿಡಿಯೋನ ವಾಟ್ಸಪ್ ಹಾಗೂ ಇನ್ಸ್ಟಾಗ್ರಾಮ್ ಮುಖಾಂತರ ಶೇರ್ ಮಾಡಿ. ಓಕೆ, ಆಮೇಲೆ ನಮ್ಮ ಚಾನಲನ್ನು ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ಏನು ನೋಡ್ತಿದ್ದೀರಾ, ಹೌದಾ? ಸೊ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನಿಮಗೆ ಯಾವುದೇ ಥರದಂತಹ ದುಡ್ಡು ಖರ್ಚಾಗೋದಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಂತಂದರೆ ಫ್ರೀ, ಅದು ಯೂಟ್ಯೂಬ್ನಲ್ಲಿ ಫ್ರೀ. ಸೊ ಹಾಗಾಗಿ ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋನ ನೋಡ್ತಿದ್ದೀರಾ. ಅದು ನೀವು ಏನಂತಂದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾಕಪ್ಪ ಅಂತಂದರೆ ನಮಗೂ ಸಹ ಒಂದು ವಿಡಿಯೋಗಳನ್ನ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸಿಗ್ತದೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋವನ್ನು ನೋಡಿ ಮತ್ತು ಲೈಕ್ ಮಾಡಿ. ಓಕೆ, ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಮಾದರಿ ಪ್ರಶ್ನೆಗಳೊಂದಿಗೆ ಸಿಗೋಣ. ಜೈ ಹಿಂದ್.